ಕಬ್ಬಿನ ಗದ್ದೆಯಲ್ಲಿ ಮೂರು ಚಿರತೆ ಮರಿಗಳು ಪ್ರತ್ಯಕ್ಷವಾಗಿದ್ದು, ಮಂಡ್ಯ ತಾಲೂಕಿನ ಕನ್ನಲಿ ಗ್ರಾಮದಲ್ಲಿ ಘಟನೆ. ಗ್ರಾಮದ ಶ್ರೀನಿವಾಸ್ ಎಂಬುವವರ ಜಮೀನಿನಲ್ಲಿ ಪ್ರತ್ಯಕ್ಷವಾಗಿರುವ ಮರಿಗಳು. ಗ್ರಾಮಸ್ಥರು ಒಂದು ಚಿರತೆ ಮರಿಯನ್ನು ರಕ್ಷಣೆ ಮಾಡಿದ್ದು, ಇನ್ನೆರಡು ಮರಿಗಳನ್ನು ಕಚ್ಚಿಕೊಂಡು ಕಬ್ಬಿನ ಗದ್ದೆಯಲ್ಲೇ ಇರುವ ಚಿರತೆ. ಬೋರಾಪುರ ಗ್ರಾಮಕ್ಕೆ ತೆರಳುವ ಮಾರ್ಗ ಮಧ್ಯೆ ಇರುವ ಜಮೀನಿನಲ್ಲಿ ಕಬ್ಬು ಕಟಾವು ವೇಳೆ ಸಿಕ್ಕಿರುವ ಚಿರತೆ ಮರಿಗಳು. ಚಿರತೆ ಮರಿ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡ ಗ್ರಾಮಸ್ಥರು ಹಾಗೂ ಯುವಕರು. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳ ಭೇಟಿ. ಚಿರತೆ ಸೆರೆ ಕಾರ್ಯಾಚರಣೆಗೆ ಮುಂದಾಗಿರುವ ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಚಿರತೆ ನೋಡಲು ಮುಗಿಬಿದ್ದ ಸುತ್ತಮುತ್ತಲಿನ ಗ್ರಾಮಸ್ಥರು.
ಹಿಡ್ಕರ ಈಗ.
ಐತೆ ಅಂತ ಗೊತ್ತಾದ್ರೆ ಈಗ ಜಾಗ ಖಾಲಿ ಮಾಡ್ಬಿಡುತ್ತೆ ಇವತ್ತೇನ.
ಇದು ಮರಿ ಅಣ್ಣ.
ಬಿಡ್ರಿ, ಕೈ ಎತ್ರಿ. ಇಲ್ಲ ಇಲ್ಲ ಇಲ್ಲ, ಕೈ ಎತ್ರಿ.
ಅವ್ರ ಫೋಟೋ ತಗತ್ತಾರೆ.
ಬಿಡ, ಚೆನ್ನಾಗ್ ಬತ್ತು.
ಇರು, ಒಂದ್ ನಿಮಿಷ, ಅಣ್ಣ ತೆಗಿ. ಇರೋಣ, ಅವ್ರ ಫೋಟೋ ತಗತ್ತವ್ರೆ, ಮುಟ್ಬೇಡ.
ಬಿಡ್ರಿ ಬಿಡ್ರಿ, ಏನ್ ಮಾಡ್ಬೇಡ್ರಿ, ಬಿಡ್ರಿ, ಮುಟ್ಬೇಡ್ರಿ, ಬಿಡ್ರಿ.
ಈ ಸುಧಾಕರ್.
ಮುಟ್ಬೇಡ ಬಿಡಯ್ಯ.
ಕಣ್ಣೆ ಬಿಟ್ಟಿದೆ.
ನೋಡ್ ಜನ ಮಾತವಣ್ಣು ಚಮ್ಕನ್.
ಒಬ್ರು ಇಬ್ರು ಆದ್ರೆ ಅಟ್ಯಾಕ್ ಮಾಡ್ತವೆ, ನಾಲ್ಕೈದು ಜನ ಇದ್ರೆ.
ಒಬ್ನೇ ಬರೋನು ನೈಟ್ ಬಂದ್ರೆ.